ಅನಂತಕೋಟಿ ಬ್ರಹ್ಮಾಂಡ ಜನನಿ, ಸೃಷ್ಟಿ ಸ್ಥಿತಿ ಲಯಕಾರಿಣಿ, ಸರ್ವನಾಮ ರೂಪಧಾರಿಣಿ, ಸರ್ವಶಕ್ತಿ ಮುಕ್ತಿ ಪ್ರದಾಯಿನಿ ಜಗನ್ಮಾತೆ ಪಾಹಿ ಮಾಂ ಪಾಹಿ ಮಾಂ ಪಾಹಿ ಮಾಂ. ದುರ್ಗಾ ಸಪ್ತಶತಿ ಅಥವಾ ದೇವಿ ಮಹಾತ್ಮೆ ಮೊದಲನೇ ಅಧ್ಯಾಯನ ನೋಡಿದ್ವಿ. ಹೇಗೆ ಸುರತ ಮತ್ತೆ ಸಮಾಧಿ, ಸುರತ ಎಂಬ ಒಬ್ಬ ರಾಜ ಮತ್ತೆ ಸಮಾಧಿ ಎನ್ನುವ ಒಬ್ಬ ವೈಶ್ಯ, ಇಬ್ಬರು ತಮ್ಮ ತಮ್ಮವರಿಂದ ತಮ್ಮ ತಮ್ಮವರಿಂದಲೇ ಮೋಸಕ್ಕೊಳಗಾಗಿ ಅವರ ಜೀವನದಲ್ಲಿ ಬೇಸತ್ತು ನೊಂದು ಬೆಂದು ಕಾಡಿಗೆ ಬರ್ತಾರೆ. ಇಬ್ರಿಗೂ ಮುಖಾಮುಖಿ ಆಗತ್ತೆ. ಸಮಾಧಿ ಮತ್ತೆ ಸುರತನಿಗೆ ಮುಖಾಮುಖಿ ಆಗುತ್ತೆ. ಯಾಕಪ್ಪ ಬೇಜಾರಾಗಿದ್ಯಾ ಅಂತ ಕೇಳ್ತಾನೆ ಯಾರು? ಸುರತ ಸಮಾಧಿಗೆ. ಸಮಾಧಿ ಹೇಳ್ತಾನೆ, ಇಲ್ಲ ನಮ್ದು ತುಂಬ ದೊಡ್ಡ ಫ್ಯಾಮಿಲಿ, ಆಸ್ತಿಗೋಸ್ಕರ ನನ್ನ ಹೆಂಡತಿ ಮಕ್ಕಳು ನನ್ನ ಹೊರಗಡೆ ಹಾಕ್ಬಿಟ್ರು, ಅವ್ರಿಗೋಸ್ಕರನೇ ಬದುಕದೆ, ಅದಕ್ಕೆ ಬೇಜಾರಲ್ಲಿ ಕಾಡಿಗೆ ಬಂದ್ಬಿಟ್ಟಿದ್ದೀನಿ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಅವ್ರದೇ ಚಿಂತೆ ಅಂತ. ಅವನು ಮೋಸ ಮಾಡಿ ಅವನು ಕಾಡಿಗೆ ಬಂದ್ರೂ ಅವರೇ ಮೋಸ ಮಾಡಿದ್ರು ಅವನಿಗೆ ಅಲ್ಲೇ ಅಂಟ್ಕೊಂಡ್ಬಿಟ್ಟಿದ್ದಾನೆ. ಸುರತ್ನ ಕತೆ ಏನಪ್ಪಾ ಅಂದರೆ, ಅವನು ಮಂತ್ರಿ ಅಮಾತ್ಯರೇ ಪಕ್ಕದ ರಾಜ್ಯದವರ ರಾಜರ ಜೊತೆ ಸೇರಿ ಅವನ ರಾಜ್ಯವನ್ನೇ ಕಬಳಿಸ್ಕೊಂಡ್ಬಿಟ್ಟಿದ್ದಾರೆ. ರಾಜನ್ಗ ಅವನ ರಾಜ್ಯದ್ದೇ ಚಿಂತೆ ಹೋಗಿದೆ, ಆದರೂ ಅವನಿಗದೇ ಚಿಂತೆ. ಇಬ್ರು ಮೇಧಸ ಮಹರ್ಷಿಗಳನ್ನ ಭೇಟಿ ಆಗ್ತಾರೆ. ಮೇಧಸ ಮಹರ್ಷಿಗಳ ಹತ್ರ ಹೋಗಿ ಕೇಳ್ತಾರೆ, ಏನಂತ? ಸ್ವಾಮಿಗಳೇ, ನಮ್ಗೆ ಈ ದುಃಖ ಇದೆ, ಇಷ್ಟ ತುಂಬ ದುಃಖ ಇದೆ, ಇದಕ್ಕೆ ಕಾರಣ ಏನು, ಏನು ಮಾಡಬೇಕು, ನಂದೇ ಒಂದು ದುಃಖ, ಇವಂದೇ ಒಂದು ದುಃಖ, ಏನು ಮಾಡೋದು ಗುರುಗಳೇ, ಈ ದುಃಖ ನಾವು ಹೋಗಲಾಡಿಸ್ಕೊಬೇಕು ಅಂದಾಗ, ಏಂತಕ್ಕೆ ಈ ದುಃಖ ಇದೆ ನಮಗೆ, ಏನು ಕಾರಣ, ನಾವೇನು ಮಾಡಿದ್ವಿ ಅಂತ ಕೇಳಿದಾಗ ಮೇಧಸ ಮಹರ್ಷಿಗಳು ಇದೆಲ್ಲ ಆ ಜಗನ್ಮಾತೆ ಮಹಾಮಾಯೆಯ ಲೀಲೆ ಅಂತ ಹೇಳ್ತಾರೆ. ಆವಾಗ ಅವನು ಕೇಳೋದು, ಸುರತ ಕೇಳ್ತಾನೆ, ಮಹಾಮಾಯನ ಯಾರು ಯಾರು ಆ ಮಹಾಮಾಯೆ ಹೇಳಿ ನಮಗೆ, ಅವಳ ಬಗ್ಗೆ ಹೇಳಿ, ಅವಳ ಕತೆ ಹೇಳಿ ಅಂದಾಗ ಅವರು ಹೇಳೋ ಒಂದು ಕತೆಗಳೇ ಅವಳು ಅವರು ಮೇಧಸ ಮಹರ್ಷಿಗಳು ಏನು ಹೇಳಿದ್ರೋ ಅದೇ ದುರ್ಗಾ ಸಪ್ತಶತಿ ಅಥವಾ ದೇವಿ ಮಹಾತ್ಮೆ. ದುರ್ಗಾ ಸಪ್ತಶತಿ ಅನ್ನೋದು ಸಪ್ತ ಅಂದರೆ ಏಳು, ಶತಿ ಅಂದರೆ ನೂರು, ಏಳುನೂರು ಶ್ಲೋಕಗಳ ಒಂದು ಗ್ರಂಥ. ಇದು ಮಾರ್ಕಂಡೇಯ ಪುರಾಣದಲ್ಲಿ ಬರೋದು ದುರ್ಗಾ ಸಪ್ತಶತಿ. ಇದು ದುರ್ಗೆಯ ಆ ಮಹಾ ಜಗನ್ಮಾತೆ ಮಹಾಮಾಯೆಯ ಒಂದು ಮಹಿಮೆ, ಆ ಶಕ್ತಿಯನ್ನ ಏಳುನೂರು ಶ್ಲೋಕಗಳಲ್ಲಿ ಡಾಕ್ಯುಮೆಂಟ್ ಮಾಡಿರೋದು. ಅಷ್ಟೇ ದೇವಿಯ ಮಹಾತ್ಮೆ ಅಲ್ಲ, ದೇವಿ ರಾಕ್ಷಸರ ಗಣಗಳನ್ನ ಕೊಲ್ಲುತ್ತಾ ಹೋಗ್ತಾಳೆ ಒಂದೊಂದು ಕಥೆಯಲ್ಲೂ. The Durga Saptashati ಹದಿಮೂರು ಅಧ್ಯಾಯಗಳ ಒಂದು ಗ್ರಂಥ. ಇದನ್ನ ಮೂರು ಭಾಗ ಮಾಡ್ತಾರೆ. ಪ್ರಥಮ ಭಾಗ, ಮಧ್ಯಮ ಭಾಗ, ಹಾಗೆ ಉತ್ತರ ಭಾಗ. ಇದರಲ್ಲಿ ಹದಿಮೂರು ಅಧ್ಯಾಯಗಳು ಬರುತ್ತೆ. ಹದಿಮೂರು ಅಧ್ಯಾಯಗಳಲ್ಲೂ ದೇವಿಯ ಲೀಲೆಗಳು ಕೆಲವೊಂದು ಅಧ್ಯಾಯ ಹೇಳಿದ್ರೆ, ಮುಂದೆ ಮೊದಲನೇ ಎಲ್ಲ ಅಧ್ಯಾಯಗಳು ರಾಕ್ಷಸರ ವಧೆಗಳನ್ನ ಹೇಳ್ತಾ ಬರುತ್ತೆ. ದೇವಿ ರಾಕ್ಷಸರನ್ನ ಹೇಗೆ ಸಂಹಾರ ಮಾಡಿದ್ಲು ಅಂತ. ಒಬ್ಬೊಬ್ಬ ರಾಕ್ಷಸರನ್ನ ದೇವಿ ಸಂಹಾರ ಮಾಡಿದ್ದಾಳೆ. ಆದರೆ ಈ ಕಲಿಯುಗದಲ್ಲಿ ಪ್ರಸ್ತುತ ಸಂದರ್ಭದಲ್ಲಿ ಆ ಎಲ್ಲ ರಾಕ್ಷಸರು ನಮ್ಮೊಳಗೇ ಇದ್ದಾರೆ. ನಮ್ಮಲ್ಲಿರೋ ಎಲ್ಲ ಗುಣಗಳೇ ರಾಕ್ಷಸ ಗುಣಗಳು. ಅದನ್ನ ಕೊಲ್ಲಬೇಕು ಅಂದ್ರೆ, ಅದನ್ನೆಲ್ಲ ಗೆದ್ದು ಬರಬೇಕು ಅಂದ್ರೆ ಆ ಜಗನ್ಮಾತೆ ಭವತಾರಿಣಿ, ಆ ಮಹಾಮಾಯೆ ದೇವಿ, ಅವಳ ಕೃಪಾ ಕಟಾಕ್ಷ ಬೇಕು. ದುರ್ಗೆಯ ಪೂಜೆಯನ್ನ ನಾವು ನವರಾತ್ರಿಯ ಸಂದರ್ಭದಲ್ಲಿ ಮಾಡ್ತೀವಿ. ನವ ಒಂಬತ್ತು, ಒಂಬತ್ತು ರಾತ್ರಿ. ನವರಾತ್ರಿ ಅಂದ್ರೆ ಏನು? ರಾತ್ರಿ ಅಂದ್ರೆ ಕತ್ತಲು, ಅಜ್ಞಾನ. ಅಜ್ಞಾನದಿಂದ ಜ್ಞಾನದ ಕಡೆಗೆ, ಅವಿದ್ಯೆಯಿಂದ ವಿದ್ಯೆಯ ಕಡೆಗೆ ಕರ್ಕೊಂಡು ಹೋಗೋಳು ಜಗನ್ಮಾತೆ. ಅವಳು ದುರ್ಗೆ, ಗೌರಿ, ಶಂಕರಿ, ಶ್ರೀಕರಿ ಎಲ್ಲ ರೂಪದಲ್ಲೂ ಇದ್ದಾಳೆ. ಅವರು ಮೇಧಸ ಮಹರ್ಷಿಗಳು ದುರ್ಗಾ ಸಪ್ತಶತಿ ಅಂದರೆ ದೇವಿ ಮಹಾತ್ಮೆ ಮಹಾಮಾಯೆನ ವರ್ಣನೆ ಮಾಡೋದಕ್ಕೆ ಹೋಗ್ತಾರೆ ಸುರತ ಮತ್ತೆ ಸಮಾಧಿಗೆ. ಇಲ್ಲಿ ಒಂದು ಕತೆ ಬರುತ್ತೆ. ಏನು? ಮಹಾಮಾಯೆಯ ಪ್ರಭಾವಕ್ಕೊಳಗಾಗಿ ಮಹಾವಿಷ್ಣು ಯೋಗ ನಿದ್ರೆಗೆ ಹೋಗಿರ್ತಾನೆ. ಯೋಗ ನಿದ್ರೆ ಅಂದ್ರೆ ನಾವು ನೀವು ಮಾಡೋ ನಿದ್ರೆ ಅಲ್ಲ. ಮಲಗಿದ್ದರು ಅಂದ್ರೆ ನಮ್ಮ ದೇಹದಿಂದ ನಮ್ಮ ದೇಹದಿಂದ ಆತ್ಮ ಹೊರಗಡೆ ಹೋಗಿ ಬೇರೆ ಲೋಕದ ಜೊತೆ ಸಂಪರ್ಕವನ್ನು ತಗೊಳ್ಳೋದು ಯೋಗ ನಿದ್ರೆ. ನಾವು ಮಲಗಿದ್ರೂ ಹೊರಗಡೆ ಇದು ಎಲ್ಲ ಗೊತ್ತಿರುತ್ತೆ ಯೋಗ ನಿದ್ರೆಯಲ್ಲಿ. ಪ್ರಪಂಚದಲ್ಲಿ ಏನೇನು ನಡೀತಾ ಇದೆ ಎಲ್ಲ ಗೊತ್ತಿರುತ್ತೆ ಮಲಗಿದ್ರು. ನಮಗೆ ಮಲಗಿದ್ರೆ ಕನ್ಸಲ್ಲಿ ಏನು ಬಂದಿರುತ್ತೆ ಅನ್ನೋದು ಕೆಲವೊಮ್ಮೆ ಗೊತ್ತಾಗಲ್ಲ. ಯೋಗ ನಿದ್ರೆ ಅಂದ್ರೆ ಹೊರಗಿನದು ಒಳಗಿನದು ಎಲ್ಲದ್ರ ಮೇಲೂ ಕಂಟ್ರೋಲ್ ತಗೊಳ್ಳೋದು. ಮಹಾವಿಷ್ಣು ಯೋಗ ನಿದ್ರೆಗೆ ಹೋಗಿರ್ತಾನೆ ಮಹಾಮಾಯೆಯ ಮಾಯೆಗೊಳಗಾಗಿ.
ಆಗ ಅವನ ಕರ್ಣಮಲ, ಕರ್ಣ ಅಂದ್ರೆ ಕಿವಿ, ಮಲ ಅಂದ್ರೆ ಗಲೀಜು, ಕಿವಿಯ ಗುಗ್ಗೆ ಅಥವಾ ಕರ್ಣಮಲ. ಕರ್ಣಮಲದಿಂದ ಇಬ್ರು ರಾಕ್ಷಸರು ಹುಡ್ಕೋತಾರೆ, ಮಧು ಮತ್ತೆ ಕೈಟಭ. ಅಸುರರಿಗೆ ಯಾವತ್ತೂ ಸಾತ್ವಿಕ ಗುಣಗಳಿರಲ್ಲ, ಒಳ್ಳೆಯ ಗುಣಗಳು. ಸಾತ್ವಿಕ ಗುಣಗಳು ಅಂದ್ರೆ ಒಳ್ಳೆಯ ಗುಣಗಳು, ಅದ್ಯಾವುದು ಇರಲ್ಲ. ಮಧು ಕೈಟಭರು ರಜೋ ಮತ್ತು ತಮೋ ಗುಣಗಳಿಂದ ಕೂಡಿರ್ತಾರೆ. ಅಹಂಕಾರ, ಕ್ರೋಧ, ನಾನು, ನನ್ನದು, ಶಕ್ತಿ, ಮಹಾವೀರ್ಯವಂತರು ಅವರೆಲ್ಲ ಅಸುರರು ನಮ್ಮ ಥರ. ಅವರು ಬ್ರಹ್ಮನನ್ನ ನೋಡ್ತಾರೆ. ಬ್ರಹ್ಮ ಸೃಷ್ಟಿ ಕೆಲಸನ ಮಾಡ್ತಾ ಇರ್ತಾನೆ. ಬ್ರಹ್ಮನ ಕೆಲಸ ಸೃಷ್ಟಿ ಮಾಡೋದು. ಅವನ್ನ ನೋಡಿ ಅವನ ಸೃಷ್ಟಿ ಕೆಲಸನ ತಡೆ ಹಾಕ್ಬೇಕು, ಅವನ್ನ ಹೊಡೆದಾಕ್ಬೇಕು ಅಂತ ನುಗ್ತಾರೆ. ಅವನು ಅವನ ಕೆಲಸ ಸೃಷ್ಟಿ ಮಾಡೋದು, ಅವನಿಗೆ ರಕ್ಷಣೆ ಮಾಡಕ್ ಬರಲ್ಲ. ಅವನೇನ್ ಮಾಡ್ತಾನೆ? ರಕ್ಷಣೆ ಯಾರು ಮಾಡೋದು? ವಿಷ್ಣು. ನಾಶ ಮಾಡೋದು ಯಾರು? ಪ್ರಳಯನ ಸೃಷ್ಟಿಸಿ ಶಿವ ತಾಂಡವ ಶಿವ ತಾಂಡವಾಡೋರು. ಅವನು ವಿಷ್ಣು ಕಡೆ ಓಡ್ತಾನೆ. ರಕ್ಷಣೆ ಮಾಡೋ ವಿಷ್ಣುನೇ ಯೋಗ ನಿದ್ರೆಗೆ ಹೋಗಿರ್ತಾನೆ. ಅವನ್ನ ಬೇಡ್ಕೋತಾನೆ, ಎಬ್ಬಸಕ್ಕೆ ಟ್ರೈ ಮಾಡ್ತಾನೆ, ಆದರೆ ಅವನೆದೊಳಲ್ಲ. ಮಾಯೆ ಮಾಯೆಗೊಳಗಾಗಿ ಅವನು ಯೋಗ ನಿದ್ರೆಗೆ ಹೋಗಿರ್ತಾನೆ. ಎಲ್ಲ ದೇವತೆಗಳು ಸೇರ್ಕೋತಾರೆ. ಎಲ್ಲ ದೇವತೆಗಳು ಸೇರ್ಕೊಂಡು ವಿಷ್ಣುನ ಪ್ರಾರ್ಥನೆ ಮಾಡ್ತಾನೆ, ಎದೊಳಪ್ಪ ಭಗವಂತ, ನಮ್ಮನ್ನ ಕಾಪಾಡು, ಮಧು ಕೈಟಭರಿಂದ ಕಾಪಾಡು ಅಂತ. ಆಗ ಮಹಾವಿಷ್ಣು ಗೊತ್ತಾಗಲ್ಲ, ಹೇಳಕ್ಕಾಗಲ್ಲ ಅವನು, ಅವನಿಗೆ ಆ ಕಂಟ್ರೋಲ್ ಇಲ್ಲ. ಅವಾಗ ಬ್ರಹ್ಮ ಏನ್ ಮಾಡ್ತಾನೆ, ಆ ಮಹಾಮಾಯೆಯನ್ನ ಸ್ತುತಿಸ್ತಾನೆ, ಆ ಮಹಾಮಾಯೆನ ಪ್ರಾರ್ಥನೆ ಮಾಡ್ತಾನೆ. ಏನಂತ? ತಾಯಿ, ನಿನ್ನ ಮಾಯೆಗೊಳಗಾಗಿ ಆ ಮಹಾವಿಷ್ಣು ಯೋಗ ನಿದ್ರೆಗೆ ಹೋಗಿದ್ದಾನೆ, ದಯವಿಟ್ಟು ಅವನ್ನ ಮಾಯೆಯಿಂದ ಹೊರಗಡೆ ಕರ್ಕೊಂಬಾ, ನಮ್ಮನ್ನ ರಕ್ಷಣೆ ಮಾಡು ಅಂತ ಕೇಳ್ಕೊತಾರೆ. ಆಗ ಆ ಜಗಜ್ಜನನಿ ಜಗನ್ಮಾತೆ ಮಹಾವಿಷ್ಣುವನ ಯೋಗ ನಿದ್ರೆಯಿಂದ ಎಬ್ಬಿಸ್ತಾಳೆ. ಮಹಾವಿಷ್ಣು ಯೋಗ ನಿದ್ದೆಯಿಂದ ಎದ್ದ ನಂತರ ರಾಕ್ಷಸರ ಜೊತೆ ಯುದ್ಧ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. ಮಧುಕೈಟಭರ ಜೊತೆ ಯುದ್ಧ ಮಾಡ್ತಾನೆ. ಎಷ್ಟು ಹೊತ್ತು ಯುದ್ಧ ನಡೆಯುತ್ತೆ ಅಂದ್ರೆ ಅದು ದಿನಗಳಲ್ಲ, ಐದು ಸಾವಿರ ವರ್ಷಗಳ ಕಾಲ ಯುದ್ಧ ನಡೆಯುತ್ತೆ ಮಹಾವಿಷ್ಣುಗೂ ಮತ್ತು ಮಧು ಕೈಟಭರಿಗೂ. ಈಗ ಮಧು ಕೈಟಭರನ್ನ ಗೆಲ್ಲಕ್ಕಾಗ್ತಾ ಇಲ್ಲ ಮಹಾವಿಷ್ಣು ಕೈಯಲ್ಲಿ. ಆಗ ಆ ಮಹಾಮಾಯೆ, ಆ ಜಗನ್ಮಾತೆ ಭವತಾರಿಣಿ ಏನ್ ಮಾಡ್ತಾಳೆ? ಮಧು ಕೈಟಭರಲ್ಲಿ ಮಾಯೆನ ಸೃಷ್ಟಿ ಮಾಡ್ತಾಳೆ. ಹೆಂಗೆ? ಅವರಲ್ಲಿರೋ ಅಹಂಕಾರ ಹೆಚ್ಚಾಗಿ ಆ ಮಾಯೆಗೊಳಗಾಗಿ ಅವರು ವಿಷ್ಣುಗೆ ಒಂದು ಮಾತು ಕೊಡ್ತಾರೆ, ವಿಷ್ಣು, ನಿನ್ನ ಯುದ್ಧದ ಕಲೆ, ನಿನ್ನ ಶಕ್ತಿ, ನಿನ್ನ ಸಾಮರ್ಥ್ಯಕ್ಕೆ ನಾವು ಮೆಚ್ಚಿದೀವಿ ಕಣಯ್ಯ, ಏನ್ ಬೇಕು ಕೇಳಿ ನಾವು ಕೊಡ್ತೀವಿ ಅಂತ. ಆಗ ವಿಷ್ಣು ಸಿಕ್ಕಿದ್ದೇ ಚಾನ್ಸು ಅಂತೇಳಿ ನೀವಿಬ್ಬರು ನನ್ನ ಕೈಯಿಂದನೇ ಸಾಯ್ಬೇಕು ಅಂತ ಕೇಳ್ಕೊತೀನಿ. ಅವರು ಆಯ್ತು, ಎಲ್ಲಿ ನೀರಿಲ್ವೋ, ಯಾವ ಜಾಗದಲ್ಲಿ ನೀರಿಲ್ವೋ ಅಲ್ಲಿ ನಮ್ಮನ್ನ ಕೊಲ್ಬೋದು ನೀನು ಅಂತ ಹೇಳ್ತಾರೆ. ಆಗಿನ ಕಾಲದಲ್ಲಿ ನಿರ್ಜಲ ಪ್ರದೇಶ ಅಂತಿದ್ದಾನೆ ಇರಲಿಲ್ಲ, ಎಲ್ಲ ಕಡೆನೂ ಜಲಾವೃತವಾಗಿತ್ತು ಆ ಸಮಯದಲ್ಲಿ. ಆವಾಗ ವಿಷ್ಣು ಏನ್ ಮಾಡ್ತಾನೆ, ಇಬ್ಬರೂ ರಾಕ್ಷಸರನ್ನ ತನ್ನ ತೊಡೆಯ ಮೇಲೆ ಕೂರಿಸ್ಕೊಂಡು ಅವರ ಶಿರಚ್ಛೇದವನ್ನ ಮಾಡ್ತಾನೆ ಸುದರ್ಶನ ಚಕ್ರದಿಂದ. ಇಲ್ಲಿ ಯುದ್ಧ ಮಾಡಿದ್ದು ಮಹಾವಿಷ್ಣುನೇ ಆಗಿದ್ರು ಆ ಯುದ್ಧಕ್ಕೆ ಕಾರಣ, ಯುದ್ಧ ಮುಗಿಯೋದಕ್ಕೆ ಕಾರಣ, ಆ ಮಧು ಕೈಟಭರಿಗೆ ಜನನಕ್ಕೆ ಕಾರಣ, ಆ ಎಲ್ಲದಕ್ಕೂ ಕಾರಣ ಆ ಮಹಾಮಾಯೆ. ಇಲ್ಲಿ ಯೋಚನೆ ಮಾಡಬೇಕು, ಮಹಾವಿಷ್ಣು ಪರಮಾತ್ಮ, ಆ ಪರಮಾತ್ಮನಿಗೆ ಮಾಯೆ ಆವರಿಸ್ಕೊಂಡ್ಬಿಟ್ಟಿದೆ. ಅಂದ್ರೆ ಆ ಜಗನ್ಮಾತೆ, ಆ ಪರಮೇಶ್ವರಿ, ಅವಳ ಅನುಗ್ರಹ ಇಲ್ಲದೆ ವಿಷ್ಣು ಕೂಡ ಎದ್ದು ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದು ಮಾತಿದೆ, ಶಕ್ತಿ ಶಕ್ತಿ ಅಂದ್ರೆ ತಾಯಿ. ಶಿವ ಶಕ್ತಿ ಇಲ್ಲ ಅಂದ್ರೆ ಶವ. ಹರಿಹರರು ಏನಾದರೂ ಉಸಿರಾಡಬೇಕು, ಹರಿಹರರು ಏನಾದರೂ ಒಂದು ಚಲನೆ ಮಾಡಬೇಕು ಅಂದ್ರೆ ಅಲ್ಲಿ ತಾಯಿಯ ಒಂದು ಕೃಪೆ ಇರಬೇಕು, ತಾಯಿಯ ಆಜ್ಞೆ ಇರಬೇಕು. ಅದಕ್ಕೆ ನಾವು ಅವಳನ್ನ ಮಹಾರಾಜ್ಞಿ ಅಂತ ಕರೆಯೋದು. ಶ್ರೀಮಾತಾ ಶ್ರೀ ಮಹಾರಾಜ್ಞಿ. ಅವಳು ಬರೀ ಮಾತೆ ಅಲ್ಲ, ಮಾತೆಯ ಮಾತೆ, ತಂದೆಯ ತಂದೆ. ಶ್ರೀಮಾತಾ ಶ್ರೀ ಮಹಾರಾಜ್ಞಿ. ಅವಳ ಆಜ್ಞೆ ಇಲ್ಲದೆ ಏನೂ ನಡೆಯಲ್ಲ. ಹೀಗೆ ಮಧುಕೈಟಭರ ವಧೆ ನಡೆಯುತ್ತೆ. ಅಂದ್ರೆ ಮಧುಕೈಟಭರ ವಧೆ ನಾವೇಕ್ ತಗೊಬೇಕು? ಮಧು ಮಧು ಅಂದ್ರೆ ಯಾರು? ಮಧು ಅಂದ್ರೆ ಮಧುರವಾಗಿರೋದು. ನಮ್ಗೆ ಯಾವ್ದು ಮಧುರವಾಗಿರುತ್ತೆ? ಬರೀ ಕೆಟ್ಟ ಕೆಲಸ ಮಾಡೋದ್ರಿಂದ ನಮ್ಗೆ ಮಧುರವಾಗಿರುತ್ತೆ. ಮಧು ಕೈಟಭರು ಕೆಟ್ಟ ಗುಣಗಳು. ಎಣ್ಣೆ ಕುಡಿಬಾರ್ದು ಅಂತ ಇದೆ, ನಮಗೆ ಆರೋಗ್ಯಕ್ಕಾಗಲ್ಲ, ಅದು ಗೊತ್ತು, ಆದರೂ ಚೆನ್ನಾಗಿರುತ್ತೆ ಅಂತ ಕುಡಿಯೋದು. ಕುಡಿಲಿಲ್ಲ ಅಂದರೆ ಆಗಲ್ಲ. ಈಗ ಅಧರ್ಮ ಯಾವುದು ಅಂತ ಗೊತ್ತು, ಧರ್ಮ ಮಾಡೋದಕ್ಕೆ ನಮಗೆ ಧರ್ಮ ಯಾವುದು ಅಂತನೂ ಗೊತ್ತು. ಧರ್ಮ ಮಾಡೋದಕ್ಕೆ ನನಗೆ ಮನಸ್ಸಿಲ್ಲ, ಅಧರ್ಮ ಮಾಡೋದಕ್ಕೆ ಏನೋ ಒಂದು ಪ್ರೀತಿ, ಏನೋ ಖುಷಿ.
ಆ ಅಧರ್ಮದ ಕೆಲಸಗಳು ನಮಗೆ ಏನು ಒಂದು ಮಧುರತೆಯನ್ನ ಕೊಡುತ್ತೆ, ಅದೇ ಮಧು ಮತ್ತು ಕೈಟಭರು. ಆ ಅಹಂಕಾರ, ನಾನು ನನ್ನಿಂದ ನಿನಗೇನು ಬೇಕು ಹೇಳೋ, ನಂದು ಯಾವುದು ನಮ್ದಿಲ್ಲ. ಆ ಎರಡು ನಾನು ಮತ್ತು ಆ ಅಧರ್ಮದ ದಾರಿ ಏನದು ಎರಡನ್ನು ಸಾಯಿಸಬೇಕು ನಮ್ಮಲ್ಲಿ. ಅಂದರೆ ನಮ್ಮಲ್ಲಿರೋ ಮಧು ಕೈಟಭರನ್ನ ಸಾಯಿಸಬೇಕು ಅಂತಂದ್ರೆ ಆ ಜಗನ್ಮಾತೆ ಪಾದವನ್ನು ಹಿಡಿಬೇಕು. ದೇವ್ರ ಮುಂದೆ ನಿಂತ್ಕೊಂಡು, ಆ ತಾಯಿ ಮುಂದೆ ನಿಂತ್ಕೊಂಡು ನಾವು ಏನು ಕೇಳ್ಕೊಳ್ಳಲ್ಲ. ಕೆಲವರು ಇರ್ತಾರೆ, ನಾನು ದೇವ್ರ ಹತ್ರ ಏನು ಕೇಳ್ಕೊಳ್ಳಲ್ಲ ಅನ್ನೋದು. ನಾನು ಬರೀ ದೇವ್ರ ಹತ್ರ ಹೋಗ್ತೀನಿ, ಸುಮ್ಮನೆ ಕೈ ಮುಗಿತೀನಿ, ಬರ್ತೀನಿ. ಆದರೆ ಆಫೀಸಲ್ಲಿ ಹೋಗಿ ಬಾಸ್ ಹತ್ರ ಒಂದು ಹತ್ತು ಪರ್ಸೆಂಟ್ ಇಂಕ್ರಿಮೆಂಟ್ ಜಾಸ್ತಿ ಕೇಳೋದು. ಇನ್ನೊಂದು ಈ ಸಲ ಅಷ್ಟು ಮಾಡಿದ್ರಿ, ಮುಂದಿನ ಸಲ ಇಷ್ಟು ಮಾಡಿ, ಈ ಸಲ ಇನ್ನೊಂದಷ್ಟು ಮಾಡಿ ಅಂತ ಕೇಳ್ಕೊಳ್ಳೋದು. ನಮಗೆ ದೇವ್ರ ಹತ್ರ ನಮಗೇನು ಬೇಕು ಅಂತ ಬೇಡ್ಕೊಳ್ಳೋದಕ್ಕೆ ನಮಗೆ ಅಹಂಕಾರ ಅಡ್ಡಿ ಆಗುತ್ತೆ. ಆಗಿದ್ದಾಗ ನಮಗೆ ಮುಕ್ತಿಯ ಮಾರ್ಗ, ಜ್ಞಾನದ ಮಾರ್ಗ, ವಿದ್ಯೆಯ ಮಾರ್ಗ ಎಲ್ಲಿ ಸಿಗುತ್ತೆ? ನಮ್ಮಲ್ಲಿರೋ ಮಧು ಕೈಟಬರನ್ನ ನಾವು ಗೆಲ್ಲಬೇಕು ಅಂದರೆ, ನಮ್ಮಲ್ಲಿರೋ ಅಜ್ಞಾನ ಹೋಗಬೇಕು ಅಂದರೆ ಆ ತಾಯಿ ಜಗನ್ಮಾತೆಯನ್ನ ನಾವು ಕಾಲಿಡಿಬೇಕು. ಇಲ್ಲಿ ತಾಯಿನ ಮಹಾಮಾಯ ಅಂತ ಕರೀತಾರೆ. ಏನಿದು ಮಾಯೆ? ಯಾರು ಏನ್ ಏಂತಕ್ಕೆ ನಾವು ಮಾಯೆ ಅಂತ ಕರೆಯೋದು? ಬರೀ ಯೋಗ ನಿದ್ರೆಗೆ ಹೋಗಿದ್ದು ಮಾತ್ರ ಮಾಯೆನಾ? ಅಲ್ಲ. ನಾವು ಏನು ನಮ್ಮ ದಿನನಿತ್ಯ ಜೀವನದಲ್ಲಿ ಏನೇಂತ ಕಂಡ್ಕೊಂಡು ಹೋಗ್ತಾ ಇದೀವಿ, ಕೆಲಸ, ಕಾರ್ಯ, ದುಡ್ಡು, ಕಾರು, ಬಂಗ್ಲೆ, ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಸಂಸಾರ, ಹೆಂಡತಿ, ಗಂಡ, ಮಕ್ಕಳು, ಏನು ಈ ಸಂಸಾರ ಅನ್ನೋ ಒಂದು ಜಂಜಾಟದಲ್ಲಿ ಎಲ್ಲದಕ್ಕೂ ಅಂಟ್ಕೊಂಡು ಹೋಗೋದು, ಯಾವುದನ್ನು ಬಿಡಲ್ಲ, ಎಲ್ಲ ಬೇಕು ಅಂತ ಹೇಳೋದು. ಎಲ್ಲ ಬೇಕು ಅನ್ನೋದು ಯಾವುದು ಸಿಗಲ್ಲ ಅಂತ ಗೊತ್ತಿಲ್ಲ ನಮಗೆ. ಎಲ್ಲ ನಂದು ಎಷ್ಟು ಆರಾಮಾಗಿದೆ ಜೀವನ, ಆರಾಮ ಲೈಫು. ಏನು ಹೇಳೋದೆ, ನನ್ನ ಲೈಫ್ ಹೇಗಿದೆ ಅಂದ್ರೆ ಆರಾಮ್, ಮುಂದಿನ ಜನ್ಮದಲ್ಲಿ ನಾನು ಹೀಗೇ ಹುಟ್ಟಬೇಕು ಅಂತ ಹೇಳೋದು. ಇದೇ ಮಾಯೆ. ಈ ಭೂಮಿಯಲ್ಲಿ ನಾವು ಬಂದು ಸತ್ಯವನ್ನ ತಿಳ್ಕೊಳ್ದೆ ಅವಿದ್ಯೆ ಯಾವುದು ಇದೆಯೋ ಆದ್ರೂ ಉಲ್ಟಾ ತಿಳ್ಕೊಂಬಿಟ್ಟಿದೀವಿ ಎಲ್ಲನೂ. ಆ ಅವಿದ್ಯೆಯನ್ನ ಫಾಲೋ ಮಾಡಿಕೊಂಡು ಬರೀ ಸುಖ ಜೀವನ ಸುಖ ಜೀವನ, ಯಾವುದೂ ಪರ್ಮನೆಂಟ್ ಅಲ್ಲ ಅಂತ ಗೊತ್ತಿಲ್ಲ ನಮಗೆ. ಆ ಸುಖ ಜೀವನಕ್ಕೆ ಹೊಂದ್ಕೊಂಬಿಟ್ಟು ಆ ಟೆಂಪ್ರವರಿನೆಸ್ಗೆ ನಾವು ಬದುಕ್ತಾ ಇದ್ದೀವಿ. ಇದೇ ಮಾಯೆ. ಈ ಮಾಯೇನ ಸೃಷ್ಟಿ ಮಾಡಿದವಳೇ ಆ ಮಹಾಮಾಯೆ. ಮಾಯೆ ಅಂದ್ರೆ ಆವರಿಸ್ಕೊಂಬಿಟ್ಟಿರುತ್ತೆ ನಮ್ಮನ್ನ. ಆ ಮಾಯೆಯಿಂದ ಹೊರಗಡೆ ಬರಬೇಕು ಅಂದ್ರೆ ಆ ಮಹಾಮಾಯೆಯನ್ನ ಪೂಜೆ ಮಾಡಬೇಕು, ಆ ಮಹಾಮಾಯೆಯನ್ನ ಸ್ಮರಿಸ್ಬೇಕು.
ಭಕ್ತಿ ಈ ನವರಾತ್ರಿಯ ಒಂದು ಸಂದರ್ಭದಲ್ಲಿ ದುರ್ಗಾ ಸಪ್ತಶತಿ, ದುರ್ಗಾ ಆರಾಧನೆ, ತಾಯಿ ಆರಾಧನೆ ಮಾಡೋದು ಯಾಕೆ ಅಂದರೆ ನಮ್ಮಲ್ಲಿರೋ ಭಕ್ತಿ ಮತ್ತು ಶ್ರದ್ಧೆ ನೂರು ಪಟ್ಟು ಹೆಚ್ಚಾಗಲಿ ಅಂತ. ಭಕ್ತಿ ಮತ್ತು ಶ್ರದ್ಧೆ ಅನ್ನೋದಿದ್ರೆ ಆ ತಾಯಿ ಏನು ಬೇಕೋ ಅದನ್ನು ಕರುಣಿಸ್ತಾಳೆ, ಏನು ಬೇಕೋ ಕೊಡ್ತಾಳೆ. ಆದರೆ ನಮ್ಮ ಯೋಗ ಯೋಗ್ಯತೆಗಳ ತಕ್ಕಂತೆ ಕೊಡ್ತಾಳೆ. ನಾನು ಒಬ್ಬ ಒಂದು ಕತೆ ಇದೆ, ಒಬ್ಬ ಹೋಗಿ ಭಿಕ್ಷುಕ ರಾಜನ ಹತ್ರ ಕೇಳ್ತಾನೆ, ನಾನು ಬಡವ ಸ್ವಾಮಿ ಏನಾದರೂ ಕೊಡಿ ಅಂತ. ಅವನು ರಾಜ, ನೀನು ಬಡವನ ಇರೋ, ಮಂತ್ರಿಗಳನ್ನ ಕರೀತಾನೆ, ಅವನ ಸೇನಾಧಿಪತಿಗಳೆಲ್ಲರನ್ನು ಕರೆದ್ಬಿಟ್ಟು ನಮ್ಮ ಪಟ್ಟದ ಆನೆ ಇದೆಯಲ್ಲ ಅದನ್ನು ಕೊಟ್ಬಿಡಿ ಅಂತ. ಅವನಿಗೆ ತಿನ್ನಕ್ಕೆ ಗತಿ ಇಲ್ಲ, ಆ ಆನೆನ ಇಟ್ಕೊಂಡು ಏನು ಮಾಡ್ತಾನೆ? ಹಾಗೆ ನಾವು ನಮ್ಮ ಯೋಗ್ಯತೆಗಳ ತಕ್ಕಂತೆ ವರಗಳನ್ನ ಕೇಳಬೇಕು, ಬೇಡಿಕೆಗಳನ್ನ ಕೇಳಬೇಕು. ಅವಳು ಕೊಡೋಕ್ಕೆಲ್ಲ ರೆಡಿ, ತಗೊಳಕ್ ನಮ್ಗೆ ಯೋಗ್ಯತೆ ಇಲ್ಲ, ಅವಳು ಕೊಟ್ಟರೆ ಮಡಿಕೊಳ್ಳೋದು ಎಲ್ಲಿ? ಹಾಗೆ ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ಕೇಳ್ತಾ ಕಾಮ ಕಾಂಚನಗಳ ಮೇಲೆ ಆಸೆಗಳನ್ನು ಬಿಡಿಸು, ಈ ಬಂಧದಿಂದ ಮುಕ್ತಿಯನ್ನ ಮಾಡು ಅಂತ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಇಲ್ಲಿಗೆ ದುರ್ಗಾ ಸಪ್ತಶತಿಯ ಮೊದಲನೇ ಅಧ್ಯಾಯ ಮಧುಕೈಟಭ ವಧೆ ಅನ್ನೋ ಅಧ್ಯಾಯ ಮುಕ್ತಾಯ ಆಯಿತು.